ಕಾಲ ರಾಮಣ್ಣ ಬಾ ನನ್ನ ಮಗನೇ ಮಲಿಯುಣು ರಾಮಣ್ಣ, ಬಾ ನನ್ನೇ ಮಗನ ಮಲಿಯುಣು ರಾಮಣ್ಣ. ಆರರ ಬಿ ಆಸಿ ಬಾಳೆ ಹಣ್ಣಿನಂಗ ಬಾಗ್ಯಾವ ಮಲೆ ಮೂಗು ಬೆನ್ನಿಗಿ ಆಲ ಬಿಗುದವ್ ರಾಮಣ್ಣ, ಬೆನ್ನಿಗಿ ಆಲ ಬಿಗುದವ್ ರಾಮಣ್ಣ. ನಿಂಬೆ ಹಣ್ಣಿನಂಗ ತುಂಬ್ಯಾವ ಮಲೆ ಮೂಗು ನತ್ತಿಗಿ ಆಲ ಬಿಗುದವ್ ರಾಮಣ್ಣ, ನತ್ತಿಗಿ ಆಲ ಬಿಗುದವ್ ರಾಮಣ್ಣ. ನತ್ತಿಗಿ ಬಿಗುದರ ನತ್ತರಕ ಚೆಲ್ಲವ್ವ ನಿನ್ನಾಲ ನನಗ ಇಸುವಾಗ್ಯಲ್ಲಮ್ಮ, ನಿನ್ನಾಲ ನನಗ ಇಸುವಾಗ್ಯಲ್ಲಮ್ಮ. ಆರರ ಬಿ ಆಸಿದ್ದೆ ಆರರ ಬಿ ವಚಿದ್ದೆ ಹಾಲಿಗೆ ಮನಿ ಮನಿಯ ತಿರಗಿನಿ ರಾಮಣ್ಣ, ಹಾಲಿಗೆ ಮನಿ ಮನಿಯ ತಿರಗಿನಿ ರಾಮಣ್ಣ. ಹಾಲಿಗೆ ಮನಿ ಮನಿಯ ತಿರಗಿನ ಸಲವಿನಿ ಮುಪ್ಪೈದ ತನಕ ಮೊಳವದೆ ರಾಮಣ್ಣ, ಮುಪ್ಪೈದ ತನಕ ಮೊಳವದೆ ರಾಮಣ್ಣ. ಹತ್ತರ ಬಿ ಹಚ್ಚಿದ್ದೆ ಹತ್ತರ ಬಿ ಹಚ್ಚಿದ್ದೆ ರೊಟ್ಟಿಗೆ ಮನಿ ಮನಿಯ ತಿರಗಿನಿ ರಾಮಣ್ಣ, ರೊಟ್ಟಿಗೆ ಮನಿ ಮನಿಯ ತಿರಗಿನಿ ರಾಮಣ್ಣ. ರೊಟ್ಟಿಗೆ ಮನಿ ಮನಿಯ ತಿರಗಿನ ಸಲಹಿನಿ ಮುಪ್ಪೈದ ತನಕ ಮುಳುವದೆ ರಾಮಣ್ಣ, ಮುಪ್ಪೈದ ತನಕ ಮುಳುವದೆ ರಾಮಣ್ಣ. ಗುಡ್ಡಕ್ಕ ಹೋಗಿದ್ದ ಗೊನೆ ಮುಳ್ಳ ತುಳದಿದ್ದೆ ಗೊನೆ ಸಂಕಿಲಿ ನಿನ್ನ ಅಡದಿನಿ ರಾಮಣ್ಣ, ಗೊನೆ ಸಂಕಿಲಿ ನಿನ್ನ ಅಡದಿನಿ ರಾಮಣ್ಣ. ಗುಡ್ಡದಾಗ ಇರವ ಒಡ್ಡನ್ನ ತೋರುವ ಆಗ್ಯಪ್ಪ ನಂದ ಕರೆದೇನೆಲ್ಲಮ್ಮ, ಆಗ್ಯಪ್ಪ ನಂದ ಕರೆದೇನೆಮ್ಮಲ್ಲಮ್ಮ. ಹಳ್ಳಕ್ಕ ಹೋಗಿದ್ದೆ ಹಳಿ ಮುಳ್ಳ ತುಳದಿದ್ದೆ ಅಳ ಸಂಕಿಲಿ ನಿನ್ನ ಅಡದಿನಿ ರಾಮಣ್ಣ, ಅಳ ಸಂಕಿಲಿ ನಿನ್ನ ಅಡದಿನಿ ರಾಮಣ್ಣ. ಹಳ್ಳದಾಗ ಇರುವಾಗ ಸಣ್ಣ ತೋರುವ ಆಗ್ಯಪ್ಪ ನಂದ ಕರೆದೇನೆಲ್ಲಮ್ಮ, ಆಗ್ಯಪ್ಪ ನಂದ ಕರೆದೇನೆಲ್ಲಮ್ಮ. ಗಂಧವ ಹಚ್ಚಿಲ್ಲ ಒಂದಿಲಿ ಕುಂತಿಲ್ಲ ಗಂಡಂಬ ಕೂನ ನನಗಿಲು ರಾಮಣ್ಣ, ಗಂಡನ್ನ ಕೂನ ನನಗಿಲು ರಾಮಣ್ಣ. ಗಂಡೋರ ಈ ಕೂನ ನನಗಿಲ್ಲ ರಾಮಣ್ಣ, ಹಚ್ಚಿಲ್ಲ ಸರಸಿನ ಕುಂತಿಲ್ಲ ಪುರುಷನ ಗುರುತ ನನಗಿಲ್ಲ ರಾಮಣ್ಣ, ಪುರುಷನ ಗುರುತ ನನಗಿಲ್ಲ ರಾಮಣ್ಣ, ಪುರುಷನ ಈ ಗುರುತ ನನಗಿಲ್ಲ ರಾಮಣ್ಣ. ಸಿರುಸಂಗಿ ಬಳಿಯ ನಿನಗ್ಯಾಕೆಲ್ಲಮ್ಮ, ಸಿರುಸಂಗಿ ಬಳಿಯ ನಿನಗ್ಯಾಕೆಲ್ಲಮ್ಮ. ನನ್ನೊಂದು ಅಡದಾಗ ಇನ್ನೊಂದು ಅಡಿಯವ್ವ, ತಂಗಿ ತಮ್ಮ ನಂದ ಕರೆದೇನೆಲ್ಲಮ್ಮ, ತಂಗಿ ತಮ್ಮ ನಂದ ಕರೆದೇನೆಲ್ಲಮ್ಮ. ನಿನ್ನೊಂದು ಅಡಿಯಾಕ ನಿನ್ನೊಂದು ಅಡಿಯಾಕ ಉಲ್ಲ ಬೀಜಲ್ಲ ಉಟ್ಟುಲಕ ರಾಮಣ್ಣ, ನೆಲ್ಲ ಗದ್ದೆಲ್ಲ ಕೊಯ್ಲಕ ರಾಮಣ್ಣ.